ಗೆಳೆಯರೇ, ನಾನು ನಿಮ್ಮ ಶುಭಾಕರ್. Kshamatha inventive ಚಾನೆಲ್ಗೆ ಸ್ವಾಗತ. ಗೆಳೆಯರೇ, ಇದೇ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡುತ್ತಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಗೆಳೆಯರೇ, ಈ ವಿಡಿಯೋದಲ್ಲಿ ಕನ್ನಡ ಚಿತ್ರರಂಗದ ಭರವಸೆ ನಟಿಯರಾದ ರುಕ್ಮಿಣಿ ವಸಂತ್, ಕಾಜಲ್ ಕುಂದರ್ ಮತ್ತು ಚೈತ್ರ ಆಚಾರ್ ಇವರುಗಳ ಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಕನ್ನಡ ಚಿತ್ರರಂಗದ ಭರವಸೆಯ ನಟಿ ರುಕ್ಮಿಣಿ ವಸಂತ್ರವರ ಚಿತ್ರಗಳ ವಿವರಗಳು. 2019ರಲ್ಲಿ ಬಿಡುಗಡೆಯಾದ ಚಿತ್ರ ಬೀರ್ಬಲ್. ಈ ಚಿತ್ರದ ನಿರ್ದೇಶಕರು MG Srinivas. 2023ರಲ್ಲಿ ಬಿಡುಗಡೆಯಾದ ಚಿತ್ರ ಗೋಲ್ಡನ್ ಸ್ಟಾರ್ ಗಣೇಶ್ ನಾಯಕನಾಗಿ ನಟಿಸಿದ್ದ ಚಿತ್ರ ಬಾನದಾರಿಯಲ್ಲಿ. ಈ ಚಿತ್ರದ ನಿರ್ದೇಶಕರು ಪ್ರೀತಮ್ ಗುಬ್ಬಿ. 2023 ಸೆಪ್ಟೆಂಬರ್ 1ರಂದು ಬಿಡುಗಡೆಯಾದ ಚಿತ್ರ ಹೇಮಂತ್ ರಾವ್ ನಿರ್ದೇಶನದ ಸಪ್ತಸಾಗರದಾಚೆ ಎಲ್ಲೋ ಸೈಡ್ ಎ. ಈ ಚಿತ್ರದ ನಾಯಕನಾಗಿ ರಕ್ಷಿತ್ ಶೆಟ್ಟಿ ನಟಿಸಿದ್ದರು. 2023 ನವೆಂಬರ್ 17ರಂದು ಸಪ್ತಸಾಗರದಾಚೆ ಎಲ್ಲೋ ಸೈಡ್ ಬಿ ಚಿತ್ರ ಬಿಡುಗಡೆಯಾಯಿತು. 2024 ಅಕ್ಟೋಬರ್ 31ರಂದು ಬಿಡುಗಡೆಯಾದ ಚಿತ್ರ ಬಘೀರ. ಮುರಳಿ ಈ ಚಿತ್ರದ ನಾಯಕನಾಗಿ ನಟಿಸಿದ್ದಾರೆ. 2024 ನವೆಂಬರ್ 15ರಂದು ಬಿಡುಗಡೆಯಾದ ಚಿತ್ರ ಶಿವರಾಜ್ ಕುಮಾರ್ ನಾಯಕನಾಗಿ ನಟಿಸಿರುವ ಭೈರತಿ ರಣಗಲ್ ಚಿತ್ರ. ಈ ಚಿತ್ರದ ನಿರ್ದೇಶಕರು ನರ್ತನ್. ಇನ್ನು ಅವರ ಏಸ್ ನಿರ್ದೇಶಕರು ಆರ್ಮುಗ ಕುಮಾರ್. ಮತ್ತೊಂದು ಚಿತ್ರ ತೆಲುಗು ಅಪ್ಪುಡು ಇಪ್ಪುಡು ಎಪ್ಪುಡು, ನಿರ್ದೇಶಕರು ಸುಧೀರ್ ವರ್ಮ. ಕನ್ನಡ ಚಿತ್ರರಂಗದ ಮತ್ತೊಬ್ಬ ಭರವಸೆಯ ನಟಿ ಚೈತ್ರ ಆಚಾರ್ಯವರ ಚಿತ್ರಗಳ ವಿವರಗಳು. 2019ರ ಜುಲೈನಲ್ಲಿ ಬಿಡುಗಡೆಯಾದ ಚಿತ್ರ ಮಹೀರಾ. ಈ ಚಿತ್ರದ ನಾಯಕ ರಾಜ್ ಬಿ ಶೆಟ್ಟಿ, ನಿರ್ದೇಶನ ಮಹೇಶ್ ಗೌಡರವರದು. 2019 ನವೆಂಬರ್ನಲ್ಲಿ ಬಿಡುಗಡೆಯಾದ ಚಿತ್ರ ಆದೃಶ್ಯ. ಈ ಚಿತ್ರದ ನಾಯಕ ರವಿಚಂದ್ರನ್ ರವರು, ನಿರ್ದೇಶಕರು ಶಿವಗಣೇಶ್ ರವರದು. 2022ರಲ್ಲಿ ಬಿಡುಗಡೆಯಾದ ಚಿತ್ರ ತಲೆದಂಡ, ನಿರ್ದೇಶಕರು ಪ್ರವೀಣ್ ಕೃಪಾಕರ್, ನಾಯಕನಾಗಿ ಸಂಚಾರಿ ವಿಜಯ್ ನಟಿಸಿದ್ದರು. 2023ರಲ್ಲಿ ಬಿಡುಗಡೆಯಾದ ಚಿತ್ರ ಸಪ್ತಸಾಗರದಾಚೆ ಎಲ್ಲೋ ಸೈಡ್ ಬಿ, ನಿರ್ದೇಶಕರು ಹೇಮಂತ್ ರಾವ್, ನಾಯಕನಾಗಿ ರಕ್ಷಿತ್ ಶೆಟ್ಟಿ ನಟಿಸಿದ್ದರು. 2023ರಲ್ಲಿ ಬಿಡುಗಡೆಯಾದ ಮತ್ತೊಂದು ಚಿತ್ರ ಟೋಬಿ. ಈ ಚಿತ್ರದ ನಾಯಕ ರಾಜ್ ಬಿ ಶೆಟ್ಟಿರವರದು, ನಿರ್ದೇಶಕರು ಬಸಿಲ್ ಆಲ್ಚಕಲ್. 2024ರಲ್ಲಿ ಬಿಡುಗಡೆಯಾದ ಚಿತ್ರ ಬ್ಲಿಂಕ್, ನಿರ್ದೇಶನ ಶ್ರೀನಿಧಿ ಬೆಂಗಳೂರು. ಚೈತ್ರ ಆಚಾರ್ಯವರ ಮುಂದಿನ ಚಿತ್ರಗಳು ಉತ್ತರಾಖಂಡ. ಈ ಚಿತ್ರದ ನಿರ್ದೇಶಕರು ರೋಹಿತ್ ಪದಕಿ. ಧನಂಜಯ್ ಮತ್ತು ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ತಾರಾಗಣದಲ್ಲಿದ್ದಾರೆ. ಸಿದ್ಧಾರ್ಥ್ 40, ಇದು ತಮಿಳು ಚಿತ್ರ. ಇದರ ನಿರ್ದೇಶಕರು ಶ್ರೀ ಗಣೇಶ್ರವರು. ಈ ಚಿತ್ರದ ನಾಯಕನಾಗಿ ಸಿದ್ಧಾರ್ಥ್ ನಟಿಸುತ್ತಿದ್ದಾರೆ. ಕನ್ನಡ ಚಿತ್ರರಂಗದ ಮತ್ತೊಬ್ಬ ಭರವಸೆಯ ನಟಿ ಕಾಜಲ್ ಕುಂದರ್ ರವರ ಚಿತ್ರಗಳ ವಿವರಗಳು. ಮಾರ್ಚ್ 22, 2024ರಂದು ಬಿಡುಗಡೆಯಾದ ಚಿತ್ರ ಲೈನ್ ಮ್ಯಾನ್. ಈ ಚಿತ್ರದ ನಾಯಕ ಅರುಣ್ ರವರದು, ನಿರ್ದೇಶಕರು ರಘುಶಾಸ್ತ್ರಿ. 2024 ಫೆಬ್ರವರಿ 16ರಂದು ಬಿಡುಗಡೆಯಾದ ಚಿತ್ರ KTM. ಈ ಚಿತ್ರದ ನಿರ್ದೇಶಕರು ಅರುಣ್, ನಾಯಕನಾಗಿ ದೀಕ್ಷಿತ್ ಶೆಟ್ಟಿ ನಟಿಸಿದ್ದಾರೆ. ಆಗಸ್ಟ್ ತಿಂಗಳಿನಲ್ಲಿ ಬಿಡುಗಡೆಯಾದ ಚಿತ್ರ ಪೇಪೆ. ಈ ಚಿತ್ರದ ನಿರ್ದೇಶಕರು ಶ್ರೀಶ್ ಎಸ್ ನಾಯಕ್ ರವರು. ವಿನಯ್ ರಾಜ್ಕುಮಾರ್ ಅವರು ಈ ಚಿತ್ರದ ನಾಯಕನಾಗಿ ನಟಿಸಿದ್ದಾರೆ. 29 ನವೆಂಬರ್ 2024ರಂದು ಬಿಡುಗಡೆಯಾದ ಚಿತ್ರ ಮೇಘ. ಈ ಚಿತ್ರದ ನಿರ್ದೇಶಕರು ಚರಣ್ HR. ನಾಯಕನಾಗಿ ಕಿರಣ್ ರಾಜ್ ನಟಿಸಿದ್ದಾರೆ.